ನಮಸ್ಕಾರ ಎಲ್ರಿಗೂ, good morning, welcome back to Gubbi's mom vlogs. So ನಾವಿವತ್ತು ಅಮ್ಮನ ಮನೇಲಿದ್ದೀವಿ. ಅಮ್ಮನ ಮನೇಲಿ ನಮ್ಮ ದಿನ ಹೇಗಿರುತ್ತೆ ಅಂತ ತೋರಿಸ್ತಿದ್ದೀನಿ. ಸೊ ಬೆಳಿಗ್ಗೆನೇ ಎದ್ದು ಇವತ್ತು ಬೀದಿ ಕ್ಲೀನ್ ಮಾಡಿ ರಂಗೋಲಿ ಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಿದ್ದೀನಿ. ಸೊ ನಮ್ಮದು ಹಸು ಇದೆ, ಮನೆ ಮುಂದೆನೇ ಕಟ್ಟೋದು, ಅದರಿಂದ ಎಲ್ಲ ಗಲೀಜು ಮಾಡಿರುತ್ತೆ. ಮೊದಲು ಸಗಣಿ ಎಲ್ಲ ಎತ್ತಾಕ್ಬಿಟ್ಟು ಆಮೇಲೆ ನಾನು ನೀರನ್ನ ಹಾಕಿ ಬೀದಿನ ತೊಳ್ಕೊತಿದ್ದೀನಿ. ಊರಲ್ಲೆಲ್ಲ ಟೈಮಿಂಗ್ಸು ನೀರು ಬಿಡೋದು. ಸೊ ಇವಾಗ ಬೆಳಿಗ್ಗೆ ಬಿಡ್ತಾರೆ ಅವರು, ಬೆಳಿಗ್ಗೆ ಟೈಮ್ ಮಾತ್ರ ಬಿಡೋದು. ನಮ್ಮ ಬೆಂಗಳೂರು ಕಡೆ ಆದರೆ ಸಂಜೆ ಟೈಮ್ ಬಿಡ್ತಾರೆ, ಇಲ್ಲಿ ಬೆಳಿಗ್ಗೆ ಟೈಮ್ ಬಿಡ್ತಾರೆ. ಸೊ ಅದರಿಂದ ಬೆಳಿಗ್ಗೆನೇ ಎಲ್ಲ ಕ್ಲೀನ್ ಮಾಡಿಬಿಡ್ತೀವಿ ನಾವು. ಬೀದಿ ಎಲ್ಲ ತೊಳೆದು ಗುಡಿಸಾಯಿತು. ಸೊ ಅದನ್ನ ಒಂದು ಚಿಕ್ಕದಾಗಿ ರಂಗೋಲಿ ಬಿಡೋಣ ಅಂತ ಒಂದು ರಂಗೋಲಿ ಬಿಡ್ತಿದ್ದೀನಿ. ಸೊ ಫೈನಲಿ ಕ್ಲೀನಿಂಗ್ ಎಲ್ಲ ಮುಗೀತು, ರಂಗೋಲಿನೂ ಬಿಟ್ಟಾಯಿತು. ಇವಾಗ ನಮ್ಮಮ್ಮ ತರಕಾರಿ ಕಟ್ ಮಾಡಿಕೊಟ್ರೆ ಬಿಸಿಬೇಳೆಭಾತ್ ಮಾಡ್ಕೊಡ್ತೀನಿ ಅಂತ ಅಂದರು. ಸೊ ಬಿಸಿಬೇಳೆಭಾತ್ ಮಾಡಿಕೊಡ್ತಾರಂದೆ, ಅದಕ್ಕೆ ತರಕಾರಿನ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಕ್ಲೀನ್ ಮಾಡಿಬಿಟ್ಟು ತೊಳೆದ್ಬಿಟ್ಟು ಕೊಡ್ತಿದ್ದೀನಿ. ಗುಬ್ಬಿನೂ ಎದ್ದಿದ್ದಾನೆ, ಅವನು ಬೆಳಿಗ್ಗೆ ಎದ್ದ ತಕ್ಷಣ ಹಾಲು ಕುಡ್ಕೊಬಿಡ್ತಾನೆ. ಇವಾಗ ರೈಸ್ ಮಾಡಿಕೊಡ್ಬೇಕು. ರೈಸ್ ಮಾಡಿದ್ದೀನಿ, ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನಿಸ್ತಾ ಇದ್ದೀನಿ. ನೋಡಿ ಕಲ್ಲರ್ ಹೇಗಿದೆ. ಗ್ರಹೀತ್ ಸಿಬ ಬಂತು, ಸಿಬ. ನನ್ನ ತಂಗಿ ಬ್ಯಾಳ್ದಣ್ಣು ಪಾನಕ ಮಾಡ್ತಿದ್ದಾಳೆ. ಏನೇನು ಹಾಕ್ತಿದ್ದಾಳೆ ತೋರಿಸ್ತೀನಿ ನೋಡಿ. ನೀರು ಹಾಕೊಂಡ್ಲು ಒಂದು ಚಂಬು ಹೊಡಿತಿದ್ದಾಳೆ ಇವಾಗ. ಹಣ್ಣಾಗಿದೆಯಾ? ನೈಸ್.
ಸಕ್ಕರೆ ದೋಯ್ घाले चीज.
ಎಲ್ಲ ಹಾಕೊಂಡ್ಲು, ನೀರೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದಾ? ಮಾಡು ಮಾಡು.
ಗಾಡಿ ಜಾಣಕು ಇವತ್ತು
ಏಯ್ ಏಯ್ ಏಯ್, ಸಕ್ಕರೆ ತಿನ್ನಕ್ಕೆ ಹೋಯ್ತವನೆ ಕಳ್ಳ.
ಸಕ್ಕರೆ खाणार बाबा. काढ मिटला काढ.
ನಾವಿವತ್ತು ಹೋಗಬೇಕಿತ್ತು, ಸೊ ಇವತ್ತು ಕ್ಯಾನ್ಸಲ್ ಆಯಿತು. ನಾವು ನಾಳೆ ಹೋಗಬೇಕು ಮನೆಗೆ. ಇವಾಗ ಸಕ್ಕರೆ ಹಾಕ್ಕೋತಿದ್ದಾಳೆ.
घाल घाल. ಕ್ಯಾಪ್ ಹಾಕ್ಬಿಡಂಗೇನೆ ಮೆಲ್ಲಗೆ.
ಜ್ಯೂಸ್ ಮಾಡೋಕ್ಕೆ ಬಿಡ್ತಿಲ್ಲ.
ಆತ ಅಲ್ಲ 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 ಜ್ಯೂಸ್.
ಇಬ್ಬರು ಸೇರ್ಕೊಂಡು ಇವತ್ತು ಏನು ಪಾನಕ ಕುಡಿಸ್ತೀರಾ ಕುಡಿಸ್ರಿ.
हाँ खा ला खा ला खा ला।
ಸ್ಪೂನ್ ಎತ್ಕೊಳ್ಳೆ. ಫೈನಲಿ ಇಬ್ಬರು ಜ್ಯೂಸ್ ರೆಡಿ ಮಾಡಿದ್ದಾರೆ. ಸೊ ಚೆನ್ನಾಗಿತ್ತು, ಟೇಸ್ಟಿಯಾಗಿ ಚೆನ್ನಾಗಿ ಮಾಡಿದ್ಲು. ಇವಳು ನಮ್ಮಣ್ಣನ ಮಗಳು, ಮೂರನೇ ಅವಳು. ಇವನು ನನ್ನ ಮಗ. ಅಜ್ಜಿ ಮನೇಲಿ ಬಂದು ಸೆಟ್ಲ್ ಆಗ್ಬಿಟ್ಟವನೇ. ಒಬ್ಬಟ್ಟು ತಿನ್ನಕ್ಕೆ, ಒಬ್ಬಟ್ಟು ತಿನ್ನಕ್ಕೆ. ನೋಡಿ ನಮ್ಮಮ್ಮ ನನ್ನ ತಂಗಿ ಅಡುಗೆ ಮಾಡ್ತಾವ್ರೆ, ಒಬ್ಬಟ್ಟು ಮಾಡ್ತಿದ್ದಾರೆ. ನಾನು ಹೊಂಟೋಯ್ತೀನಿ ಅಂದ್ಬಿಟ್ಟು ಕಳ್ಸೋಕ್ಕೆ ನೋಡ್ತಾರೆ. ನನಗೆ ಒಬ್ಬಟ್ಟು ಮಾಡ್ಬಿಟ್ಟು ತಿನ್ಸ್ಬಿಟ್ಟು ಕಳ್ಸ್ಬಿಡ್ತಾರಂತೆ. ನೋಡಿ ಮಾಡ್ತಾವ್ರೆ. ನಮ್ಮಮ್ಮ ನೋಡಿ ಒಬ್ಬಟ್ಟು ತಟ್ತಾವ್ರೆ, ಒಬ್ಬಟ್ಟು.
काय अम्माल तो देख रहे इसको से खून कर।
ಮತ್ತೆ ಸಂಬಳ ಹೊಸೋತೀನಿ. ನಮ್ಮಮ್ಮ ಬೈತಾವ್ರೆ ಫ್ರೆಂಡ್ಸ್, ನಿಮಗೆ ಯಾರು ಸಪೋರ್ಟ್ ಮಾಡಲ್ಲ ನಿನಗೆ, ಸುಮ್ಮನೆ ಯಾಕೆ ಮಾಡ್ತೀಯಾ ವೇಸ್ಟಾಗಿ ಅಂತ. ನೋಡಿ ನಮ್ಮಮ್ಮ ಒಬ್ಬಟ್ಟು ಒಬ್ಬಟ್ಟು ಒಬ್ಬಟ್ಟು. ಇದು ಬೇಳೆ ಒಬ್ಬಟ್ಟು. ಫ್ರೆಂಡ್ಸ್ ಒಬ್ಬಟ್ಟು ಮಾಡಿಕೊಟ್ಟವ್ರೆ, ಸ್ವಲ್ಪ ಸುಟ್ಬಿಟ್ಟವಳೆ ಇವಳೆ ಇವಳೆ ಸುಟ್ಟಿದ್ದು, ಜಾಸ್ತಿ ಸುಡ್ತಾವಳೆ.
ಯಾಕಮ್ಮ ಮರಿ ಕುಯ್ಯೋದು ಯಾವಾಗ, ಮಾಂಸ ಮಟನ್ ಕುಯ್ಯೋದು ಯಾವಾಗ ನೀನು?
ಬೇಕಾ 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 ನಿಂಗೆ?
ಅದೇ ಯಾಕೋ ನೋಡಿದ್ರೆ ನಮ್ಗೆ ಆಗಲ್ಲಪ್ಪ ನೀನು.
ಅಯ್ಯೋ ಕೈ ಹಾಕ್ಸ್ತಾವನೆ ತಿನ್ಸು ಅಂತ.
ಯಾಕೋ ಡೌಟು, ಯಾವುದೋ ಒಂದು ಗೆಸ್ ಮಾಡ್ಕೊಂಡಿದ್ದೀಯಲ್ಲ ಅನ್ನೋದಕ್ಕೆ. ಹಾ, ಯಾವ್ದನ ಒಂದು ಹಬ್ಬ ಹುಣ್ಣಿಮೆ ಅದಕ್ಕೆ ಸೇರ್ಸ್ಬಿಡ್ತೀಯ ಇಲ್ಲ ಸಪ್ರೇಟ್ ಮಾಡ್ತೀಯ ಗೊತ್ತಿಲ್ಲ.
ಚೆನ್ನಾಗೈತಾ? ಚೆನ್ನಾಗಿಲ್ಲ? ಚೆನ್ನಾಗೈತೆ ಅನ್ಬೇಕು.
तू खो जाए प्लेट में
ಹಾ,
ಯಮ್ಮಿ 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 ಯಮ್ಮಿ. ತಿನ್ಕೋ ತಿನ್ಕೋ.
खा ला।
ಯಾರು ಮಾಡ್ಕೊಟ್ಟಿದ್ದು? ಯಾರು ಮಾಡಿದ್ದು ಒಬ್ಬಟ್ಟು?
ಐವತ್ತು ಸಾವಿರ.
ಜುಜ್ಜಿ ಮಾಡ್ತಾ? ಗುಡ್ ಬಾಯ್.
ಇನ್ನ ಮರಿಗೆ ಐವತ್ತು ಸಾವಿರ ಹಾಕ್ತಾರೆ.
ನಿನ್ ಜುಜ್ಜಿ ಮಾಡ್ಕೊಡ್ತಿರ್ತಾಳೆ, ನೀನು ತಿಂತಾ ಇರು. ಹ್ಞೂ ಇರು ಇರು.
ನಾನು ಮಾಡಿ ಸುತ್ತಿರೋ ಮನುಷ್ಯ ನಾನು ಪುನಃ ಎಷ್ಟು
ನೋಡಿ ನಮ್ಮಮ್ಮ ಮಗನ ಮದುವೆಗೆ ಶಾಪಿಂಗ್ ಮಾಡ್ತಿದ್ದಾರೆ.
ಕೆಜಿ ಮುನ್ನೂರ
ದೀಪಾವಳಿ ಕಂಬ ಅದೆಲ್ಲ ಎತ್ಕೊಬಂದಿದ್ರು, ಮದುವೆಗಾಗುತ್ತೆ ಅಂತ ಹಳೇದೆಲ್ಲ ಹಾಕ್ಬಿಟ್ಟು ಅಮ್ಮ ಹೊಸ ತಕೋತಿದ್ದಾರೆ.
ಮುನ್ನೂರೈದು ತಗೊಂಬ ನಾನು ಒಂದು ರೂಪಾಯಿ ಒಳಗೆ ಇದೆ. ಒಂದು ರೂಪಾಯಿ ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಡೋದು ಕೇಳ್ತ ಒಟ್ಟಿಗೆ ಮೋಸ ಮಾಡೋದು ಹೋಗೋದಿಲ್ಲ. ಎಷ್ಟು ನೆಕ್ಸ್ಟ್ ಟೈಮ್ ಬಂದರೆ ಯಾವಾಗ ಅಕಸ್ಮಾತ್ ಬಂದೇ ಬಂದರೆ ರೋಡ್ನ ಬಂದರೆ ಇನ್ನೊಬ್ರು ತಂದ್ರೆ ಐಟಮ್ ತಗೊಳಲ್ಲ.
छोरान देखनी और कर रहे थे पापा
ಓಕೆ.
ಹ್ಮ್ ಅದು ಹಾಕೊಂಡಿದ್ವಿ.
ಎತ್ತೀನಿ ಪಳೆ. ಯಾತ್ರಾ ಯಾತ್ರಾ
ಹ್ಮ್ वो थाली है, वो थाली ಅಸೆ ಕಂಬ ಇಲ್ವಂತೆ ಅದು.
ಕತಿ. ಫೈನಲ್ ಆಗಿ ನಮ್ಮಮ್ಮ ತಾಮ್ರದ್ದು ದೀಪಾವಳಿ ಕಂಬ ಮತ್ತು ಒಂದು ಕಳಶ ತಗೊಂಡ್ರು. ಆ, ಚೆನ್ನಾಗಿತ್ತು. ಇದು ಟೋಟಲ್ಲು ಎಲ್ಲ ಸೇರಿಸಿ ಹಳೇದು ಹಾಕ್ಬಿಟ್ಟು ಟೂ ತೌಸಂಡ್ ಕೊಟ್ಟರು. ಚೆನ್ನಾಗಿದೆ. ಸೊ ಹಾಗೆ ತೋಟದ ಕಡೆ ಹೋಗೋಣ ಅಂತ ಹೋಗಿದ್ವಿ. ನೋಡಿ ಕಳ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಆ, ಇಲ್ಲಿ ಊರೆಲ್ಲಂದರೆ ಎಲ್ಲ ಒಟ್ಟಿಗೆ ಮಾಡ್ತಾರೆ. ಎಲ್ಲ ಗುಡಿಸಿ ಇವಾಗ ಕಳನ ಸಗಣಿ ಹಾಕ್ಬಿಟ್ಟು ಸಾರಿಸ್ತಾರೆ. ಎಲ್ಲ ಅದಕ್ಕೆ ಕ್ಲೀನ್ ಮಾಡ್ಕೋತಾರೆ. ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ನನ್ನ ತಂಗಿನೂ ಹೋಯ್ತಾವಳೆ ಪರಕೆ ಎತ್ಕೊಂಡು <laughs> ಗುಡ್ಸೋಕ್ಕೆ. ಹಾಸ್ಟೆಲಿಂದ ಬಂದಿದ್ದಾಳೆ ಅವಳು, ರಜೆ ಇತ್ತಲ್ಲ ಅದಕ್ಕೆ ಹೆಲ್ಪ್ ಮಾಡ್ತಿದ್ದಾಳೆ. ಊರಲ್ಲಂದರೆ ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಕಳ ಮಾಡ್ತಾರೆ. ಅಂದರೆ ಒಂದು ಏಳೆಂಟು ಮನೆ ಇರ್ಬೋದು, ಅಷ್ಟು ಜನನೂ ಒಂದೇ ಕಳದ ಮೇಲೆ ಫಸ್ಟು ರಾಗಿ ಹೊಲದಿಂದ ಎತ್ಕೊಂಡು ಬಂದ್ಬಿಟ್ಟು ಮೆದೆ ಹಾಕ್ಕೊಂಡಿರ್ತಾರೆ ಎಲ್ರೂ. ಆಮೇಲೆ ಫ್ರೀ ಇರೋ ಟೈಮಲ್ಲಿ ಕಳ ಮಾಡ್ತಾರೆ. ಇವಾಗ ನೋಡಿ ಎಲ್ಲ ಒಂದೇ ಕಡೆ ಮೆದೆಗಳನ್ನ ಹಾಕಿದ್ದಾರೆ. ಎಲ್ಲ ಒಂದು ಒಂದೊಂದು ಮೆದೆ ಒಬ್ಬೊಬ್ರ ಮನೆದಿರುತ್ತೆ. ಇಲ್ಲಿ ಒಂದು ಏಳು ಎಂಟು ಮೆದೆಗಳಿರ್ಬೋದೇನೋ, ಎಲ್ಲ ಒಂದೇ ಕಳದ ಮೇಲೆ ಮಾಡ್ತಾರೆ ಸೇರಿಕೊಂಡು. ಇವರು ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಹತ್ತತ್ರ ಟ್ವೆಂಟಿ ಡೇಸ್ ಆದರೂ ಬೇಕು. ಎಲ್ಲಾರ್ದು ಮಾಡಬೇಕಂದ್ರೆ ಟ್ವೆಂಟಿಯಿಂದ ಒಂದು ಮಂತ್ ಬೇಕು. ಸೊ ನೋಡಿ ನನ್ನ ತಂಗಿ ನೀರೆಲ್ಲ ಹಾಕ್ತಾವಳೆ. ಮೊದಲು ನೀರು ಹಾಕ್ಬಿಟ್ಟು ಗುಡಿಸ್ಬಿಟ್ಟು ನೀರು ಹಾಕ್ಬಿಟ್ಟು ಆಮೇಲೆ ಒಂದ್ಸಲಿ ಎಲ್ಲ ಸಾರಿಸ್ಕೊಂಡು ಬರ್ತಾರೆ. ಆಮೇಲೆ ಸಗಣಿ ಹಾಕ್ಬಿಟ್ಟು ಸಾರಿಸ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಹಳ್ಳಿ ಕಡೆ ಕಳನ. ನೋಡೋಣ, ಆದರೆ ಫುಲ್ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ಇಷ್ಟಕ್ಕೆ ನಿಲ್ಲಿಸಿದ್ದಾರೆ. ನಾನೇನಾದರೂ ಇಲ್ಲೇ ಇದ್ದರೆ ವೀಡಿಯೋ ಮಾಡಿ ಹಾಕ್ತೀನಿ, ಇಲ್ಲಾಂದರೆ ಹಾಕೋಕ್ಕಾಗಲ್ಲ. ಸೊ ಮನೆಗೆ ಹೋದ್ವಿ. ನಮ್ಮಮ್ಮ ಬಿಸಿ ಬಿಸಿಯಾಗಿ ಮುದ್ದೆ ಮತ್ತು ಆ ಕುಂಬಳಕಾಯಿ ಬಸ್ಸಾರು ಮಾಡಿದರು. ತುಂಬ ಟೇಸ್ಟಿಯಾಗಿತ್ತು. ನನಗೆ ನಮ್ಮಮ್ಮ ಮಾಡೋ ಬಸ್ಸಾರಂದರೆ ತುಂಬ ಇಷ್ಟ. ಸೊ ಅದಕ್ಕೆ ನಾಳೆ ಹೆಂಗಿದ್ರು ಹೋಯ್ತೀವಲ್ಲ, ಇವತ್ತು ಮಾಡಿಕೊಟ್ಬಿಡು ಅಂತ ಹೇಳಿದ್ಕೆ ಕುಂಬಳಕಾಯಿ ಬಸ್ಸಾರು ಮಾಡಿಕೊಟ್ಟಿದ್ದಾರೆ. ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ನೋಡಿ ಗುಬ್ಬಿನೂ ತಿಂತಿದ್ದಾನೆ, ಅವ್ರ ಅಜ್ಜಿ ತಿನ್ನಿಸ್ತಿದ್ದಾರೆ, ಅವ್ರ ಅಜ್ಜಿ ತಾತ ಇಬ್ಬರು ಆಟ ಆಡಿಸ್ಕೊಂಡು ತಿನ್ನಿಸ್ತಿದ್ದಾರೆ. ಸೊ ಇವತ್ತು ನಮ್ಮೂರಲ್ಲಿ ನಮ್ಮ ಡೇ ಹೀಗಿತ್ತು. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.